ಮತ್ತು ಏನು ಈ ಎಲೆಕ್ಷನ್ ನಡೆಯುತ್ತೆ ಅಂತ ಏನಕ್ಕೆ ನಡೀತಾ ಇದೆ ಅಂತ ಈಗಾಗಲೇ ಎಲ್ಲರೂ ಹೇಳಿದ್ದಾರೆ ದಯವಿಟ್ಟು ನಾನು ಹೇಳೋದು ಒಂದೇ ಮಾತು ಈ ಎಲೆಕ್ಷನ್ ನಡೀತಾ ಇರೋದು ಮಲ್ಲೇಶ್ ಇಂದ ಅಂತಲ್ಲ ಈ ಎಲೆಕ್ಷನ್ ನಡೀತಾ ಇರೋದು ನರೇಂದ್ರ ಅವರಿಗೆ ನರೇಂದ್ರ ಮೋದಿ ಅವರು ಎಲೆಕ್ಷನ್ ನಿಂತ್ಕೊಂಡಿದ್ದಾರೆ ಅಂದ್ಕೊಂಡು ಒಂದು ಯೋಚನೆ ಮಾಡಿ ಏನು ನೀವು ಓಟ್ ಹಾಕ್ತೀರೋ ಇಪ್ಪತ್ತಾರನೇ ತಾರೀಕು ನರೇಂದ್ರ ಮೋದಿಗೆ ಓಟ್ ಹಾಕ್ತಾಯಿದ್ದೀರಾ ಈ ದೇಶದ ಹಿತದೃಷ್ಟಿಯಿಂದ ನಮ್ಮ ಈ ಮತ ಚಲಾಯಿಸ್ತಾ ಇದ್ದೀವಿ ಅಂತ ತಿಳಿದು ಇಪ್ಪತ್ತಾರನೇ ತಾರೀಕು ಏಕೆಂದರೆ ಇವಾಗ ನಮಗೆ ಕನ್ಫ್ಯೂಷನ್ ಇರ್ತಾ ಎಲ್ಲರೂ ಇರ್ತಾ ಇದಾರೆ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಅಂತ ಬಟ್ ಅಲ್ಲಿ ಸಿಂಬಲ್ ಬರೋದು ತೆನೆ ರೈತ ಮಹಿಳೆ ಬಿ ಜೆ ಪಿ ನೀವು ನಮ್ಮ ಸಹಕಾರ ಮಾಡ್ತಾ ಇದ್ದೀರಾ ಮತ್ತು ಚಿಹ್ನೆ ಇರೋದು ಆ ಬ್ಯಾಲೆಟ್ ಪೇಪರಲ್ಲಿ ತೆನೆ ಒತ್ತ ರೈತ ಮಹಿಳೆ ದಯವಿಟ್ಟು ಅದೊಂದು ಗುರ್ತಿಟ್ಕೊಂಡು ತೆನೆ ಒತ್ತ ರೈತ ಮಹಿಳೆಗೆ ಓಟ್ ಹಾಕಿ ವೋಟ್ ಆಗ್ತಾ ಇರೋದು ಮೋದಿಗೆ ಅಂತ ತಿಳಿದು ಒಂದು ಅವಕಾಶ ನನಗೆ ಮಾಡಿಕೊಡಿ ಯಾಕಂದ್ರೆ ಎರಡು ಸತಿ ನಾನು ಎಲೆಕ್ಷನ್ ಸೋತಿದ್ದೀನಿ ಬಂಗಾರಪೇಟೆಯಲ್ಲಿ ಹತ್ರದಿಂದ ಕಾರಣಾಂತರಗಳು ಬಹಳ ಬಹಳ ಇದೆ ಅದು ಅದನ್ನೆಲ್ಲ ತಿಳ್ಕೊಳಕ್ ಬಹಳ ಇನ್ನೂ ಒಂದು ಅಷ್ಟು ದಿನ ಈ ಸಮಯ ಆಗುತ್ತೆ ಬಟ್ ಅದೆಲ್ಲ ಬೇಡ ವೋಟ್ ಆಗ್ತಾ ಇರೋದು ಮೋದಿ ಅವರಿಗೆ ತೆನೆ ಹೊತ್ತ ರೈತ ಮಹಿಳೆಗೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ನಾರಾಯಣ ಅವರಿಗೆ ಅಭಿನಂದನೆಗಳು ಈಗ